ಪ್ರಿಯ ವೀಕ್ಷಕರೇ, ಈ ಸ್ಥಳದಲ್ಲಿ ಹಾವು, ಚೇಳು ಕಚ್ಚಿದವರಿಗೆ ದೇವರ ಒಂದು ತೀರ್ಥಪ್ರಸಾದವೇ ಔಷಧಿ. ಎಂತಹ ವಿಷಜಂತುವೇ ಕಚ್ಚಿರಲಿ, ಅವರು ಸಾಯುವ ಸ್ಥಿತಿಯಲ್ಲಿ ಇರಲಿ, ಇಲ್ಲಿಗೆ ಕರೆದುಕೊಂಡು ಹೋಗಿ ಆ ದೇವರ ತೀರ್ಥಪ್ರಸಾದವನ್ನು ಅವರಿಗೆ ಸೇವಿಸಿದರಾಯಿತು, ಅವರು ಗುಣಮುಖರಾಗಿ ಬಿಡುತ್ತಾರೆ. ಇದು 100% ಸತ್ಯ ಕೂಡ. ಈ ನಾಡು ಕಬ್ಬಳಿ ಬಸವೇಶ್ವರ ಸ್ವಾಮಿಯ ನಾಡು ಎಂದೇ ಪ್ರಖ್ಯಾತಿ. ವೀಕ್ಷಕರೇ, ಇಲ್ಲಿನ ಸುತ್ತಮುತ್ತಲಿನ ನೂರಾರು ಹಳ್ಳಿಗಳಲ್ಲಿ, ಅದೇ ಏಕೆ ನೂರಾರು ಕಿಲೋಮೀಟರ್ಗಳಿಂದ ಬರುವ ಭಕ್ತಾದಿಗಳಲ್ಲಿ ಅವರ ಮನೆಯಲ್ಲಿ ಎಂತಹದೇ ಕಷ್ಟ ಕಾರ್ಪಣ್ಯಗಳಿರಲಿ, ಈ ದೈವದ ಬಳಿ ಬಂದು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಹೇಳಿಕೊಂಡು ಬೇಡಿಕೊಂಡರಾಯಿತು, ತಮ್ಮ ಮನದಿಚ್ಛೆಯನ್ನು ವ್ಯಕ್ತಪಡಿಸಿದರಾಯಿತು. ಆ ಇಚ್ಛೆಯು ಒಳ್ಳೆಯದೇ ಆಗಿದ್ದಲ್ಲಿ ಅದು ಈಡೇರುವುದು ಕಡಾಖಂಡಿತ. ಹಾಗೂ ತಮ್ಮ ಮನೆಯಲ್ಲಿನ ದನ ಕರುಗಳಿಗೆ ಯಾವುದೇ ರೀತಿಯ ತೊಂದರೆಗಳಾದಲ್ಲಿ, ರೋಗಬಾಧೆಗಳು ಬಾಧಿಸಿದಲ್ಲಿ ಇಲ್ಲಿಗೆ ಬಂದು ಅವುಗಳನ್ನು ಸುತ್ತಿಸಿ ಅವುಗಳಿಗೆ ತೀರ್ಥ ಪ್ರೋಕ್ಷಣೆ ಮಾಡಿಸಿದರಾಯಿತು. ಆ ಗೋವುಗಳು, ಆ ಹಸು ಕರುಗಳು ಗುಣಮುಖವಾಗುತ್ತವೆ. ಇಂತಹ ಒಂದು ಪವಾಡ ಕ್ಷೇತ್ರ, ಪುಣ್ಯಕ್ಷೇತ್ರವೇ ಶ್ರೀ ಕಬ್ಬಳಿ ಬಸವೇಶ್ವರ ಕ್ಷೇತ್ರ. ಇಲ್ಲಿ ತಾವು ಹರಕೆ ಹೊತ್ತಂತಹ ಭಕ್ತಾದಿಗಳು ಗಂಡು ಕರುಗಳನ್ನು ಇಲ್ಲಿಗೆ ದಾನ ನೀಡುವುದು ಉಂಟು. ಆ ದಾನ ನೀಡಿದಂತಹ ಕರುಗಳನ್ನು ಸಾಕಿ ಸಲುಹಿ ಅವುಗಳನ್ನು ದೊಡ್ಡದಾಗಿ ಮಾಡಿ ಮಠಕ್ಕೆ ಸೇರಿದವುಗಳನ್ನಾಗಿ ಮಾಡುವುದು ಇಲ್ಲಿ ಜನಜನಿತ. ಈ ಕ್ಷೇತ್ರವು ಕಬ್ಬಳಿ ಬಸವೇಶ್ವರ ಸ್ವಾಮಿಯ ಕ್ಷೇತ್ರವೆಂದೇ channarayapatna ದ ನಾಡಿನಲ್ಲೆಲ್ಲ ಸುಪ್ರಸಿದ್ಧ. ಅದೇ ಏಕೆ channarayapatna, ತಿಪಟೂರು, hirisave, ಹಾಸನದ ಸುತ್ತಮುತ್ತ, ಮೈಸೂರಿನ ಸುತ್ತಮುತ್ತ ಹಾಗೂ ಬೆಳ್ಳೂರಿನ ಸುತ್ತಮುತ್ತ ಬಹಳ ಪ್ರಸಿದ್ಧವಾದ ಕ್ಷೇತ್ರವೆಂದೇ ಜನಜನಿತ. ಪ್ರಿಯ ವೀಕ್ಷಕರೇ, ಈ ಕ್ಷೇತ್ರದಲ್ಲಿ ಸ್ವಾಮಿ ಬಸವಣ್ಣನ ಎಂದಿರುವಂತಹ ಪುಟ್ಟ ಬಸವಣ್ಣನಿಗೆ ನೀವು ಕೈಯಾರೆ ಅಭಿಷೇಕ ಮಾಡಬಹುದು, ಪೂಜೆಯನ್ನು ಕೂಡ ಮಾಡಬಹುದು. ಶ್ರೀ ಕ್ಷೇತ್ರವು ಬೆಂಗಳೂರಿನಿಂದ ಸುಮಾರು 140 ಕಿಲೋಮೀಟರ್ ದೂರದಲ್ಲಿದ್ದು, ಹಾಸನದ ಹೆದ್ದಾರಿಯಲ್ಲಿ hirisave ಎಂಬ ಊರಿನಿಂದ ಬಲಭಾಗಕ್ಕೆ ತಿರುಗಿ nuggehally ಎಂಬ ಹೋಬಳಿಯಲ್ಲಿ ಕೇಳಿದರೆ ಅಲ್ಲಿಂದ ಕೆಲವೇ ಕಿಲೋಮೀಟರ್ಗಳ ದೂರದಲ್ಲಿ ಶ್ರೀ ಕ್ಷೇತ್ರವು ಸಿಗುತ್ತದೆ. ಹಾಗೆ ಹಾಸನ ಜಿಲ್ಲಾ ಕೇಂದ್ರದಿಂದ ಸುಮಾರು 75 ಕಿಲೋಮೀಟರ್ ದೂರದಲ್ಲಿದೆ. ಹಾಗೂ ಮೈಸೂರಿನಿಂದ ಸುಮಾರು 100ರಿಂದ 110. ಶ್ರೀ ಕ್ಷೇತ್ರವು 365 ದಿನಗಳ ಕಾಲವೂ ತೆರೆದಿರುತ್ತದೆ. ಪೂಜಾ ಕೈಂಕರ್ಯ ಸದಾ ನಡೆದಿರುತ್ತದೆ. ಇಲ್ಲಿ ಉಳಿದುಕೊಳ್ಳಲು ವ್ಯವಸ್ಥೆ ಇದ್ದು ಹೋಟೆಲ್ಗಳೂ ಇದೆ. ಹತ್ತಿರದ nuggehally ಯಲ್ಲಿ ಕೂಡ ಉತ್ತಮ ಹೋಟೆಲ್ಗಳ ವ್ಯವಸ್ಥೆಗಳಿವೆ. ಸದಾ ಬಂದ ಭಕ್ತರಿಗೆ ದರ್ಶನವನ್ನಿಯುತ್ತಾ ಅವರ ಕಷ್ಟ ಕಾರ್ಪಣ್ಯಗಳನ್ನು ತೊಡೆಯುತ್ತಾ ಸಾವಿರಾರು ಕಾಲದಿಂದ, ಸಾವಿರಾರು ವರ್ಷಗಳ ಕಾಲದಿಂದ ನೆಲೆ ನಿಂತಿರುವ ಆ ಬಸವಣ್ಣನ ದರ್ಶನ ನಿಮ್ಮೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ, ನಿಮ್ಮೆಲ್ಲರಿಗೂ ಒಳಿತನ್ನು ಕಾಣಲಿ ಎಂದು ಬಯಸುತ್ತಾ ನನ್ನ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ವಂದನೆಗಳು.